ಬನ್ನಿ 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 ಸರ್, ತೋರ್ಸ್ ಬನ್ನಿ ಸರ್. ನೋಡಿ, ಈಗ ಎಷ್ಟು ಟೈಮ್ ಆಗಿದೆ ಗೊತ್ತಾ ನಿಮ್ಗೆಲ್ಲ? ಬೆಳಕು ಅಂತ ಇರ್ಬೋದು. ಎಕ್ಸಾಕ್ಟ್ ಆಗಿ ಈಗ 7 ಗಂಟೆ. ನಾವಿರ್ತಕ್ಕಂಥದ್ದು ಇದು ಚೆನ್ನಭೈರಾದೇವಿ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಕಾಳು ಮೆಣಸಿನ ರಾಣಿ. ಡಿಸ್ಟಿಕ್ ಗೇರುಸೊಪ್ಪ ಅಂತಕ್ಕಂಥ ಒಂದು ಗ್ರಾಮದಲ್ಲಿ, ಸಮುದ್ರ ಮಟ್ಟದಿಂದ ಬಹಳ ಎತ್ತರದಲ್ಲಿದ್ದೀವಿ. ಇವತ್ತು 7 ಗಂಟೆದಲ್ಲಿ ನಿಮ್ಗೆ ಇಷ್ಟು ಬೆಳಕು.
ಯಾವ 7 ಗಂಟೆ? ಬೆಳಗ್ಗೆ, ರಾತ್ರಿ?
ಸಂಜೆ 7 ಗಂಟೆ. ನೀವೆಲ್ಲ ಇವಾಗ ಸೇದಬಾವಿ ನೋಡಿರ್ತೀರ ಹಳ್ಳಿ ಕಡೆ. ಈಗ ಸೇದಬಾವಿಗಳೆಲ್ಲ ಮುಚ್ಚಾಕ್ಬಿಟ್ಟು ಫಿಲ್ಟರ್ ನೀರು ಮಾಡ್ತಾ ಇದ್ದಾರೆ. ಸೇದಬಾವಿ ಇವತ್ತು ಕೂಡ ಇಂಥ ಒಂದು ಎತ್ತರದ ಪ್ರದೇಶದಲ್ಲಿ ಇಲ್ಲಿ ಸಿಹಿ ನೀರಿನ ಬಾವಿ ಇದೆ. ಅದು ವೀರಭದ್ರ ಸ್ವಾಮಿ ದೇವಸ್ಥಾನ. ಅಲ್ಲಿ ದೇವರನ್ನ ಏನೋ ಅಭಿಷೇಕಕ್ಕೆ ತೊಳೆಯೋದಕ್ಕೆ, ಅದನ್ನ ಸ್ವಚ್ಛತೆ ಕಾರ್ಯಗಳಿಗೆ ಇಲ್ಲಿಂದ ನೀರನ್ನ ತಗೊಂಡೋಗಂಥದಕ್ಕೆ ಇವತ್ತು ಕೂಡ ಇದನ್ನ ಹಂಗೆ ಯಥಾಸ್ಥಿತಿ ಕಾಪಾಡ್ಕೊಂಡಿದ್ದಾರೆ. ಈಗ ನೀರು ಸೇದ್ತೀನಿ, ಬನ್ನಿ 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 ಸರ್, ತೋರ್ಸ್ ಬನ್ನಿ ಸರ್. ನೋಡಿ, ಅಲ್ಲಿ ತೋರಿಸಿ. ಎಷ್ಟೋ ಜನಕ್ಕೆ ಇವತ್ತು ನೀರು ಸೇದೋದು ಗೊತ್ತಿಲ್ಲ. ಇದು ಅದು ಬಿದ್ದಿದ ತಕ್ಷಣ ನೀರು ತುಂಬ್ಕೊಳ್ಳಲ್ಲ. ಈ ತರ ಒಂದು ಸ್ಕಿಲ್ ಇರಬೇಕು. ಇಂಟರ್ನಲ್ ಸ್ಕಿಲ್ ಇದ್ರೆ ಮಾತ್ರನೇ ತುಂಬೋದು ಸಾಧ್ಯ. ನೋಡಿ, ತುಂಬುತ್ತೀನಿ ಈಗ. ಬನ್ನಿ ಚಂದನ್ ಅವರೇ, ಒಳಗಡೆ ತೋರ್ಸ್ ಬನ್ನಿ, ಹೆಂಗ್ ಬರುತ್ತೆ ನೋಡೋಣ.
ಮೊಬೈಲ್ ಬಿದ್ರೆ ಕಷ್ಟ.
ಹಳ್ಳಿಗಳ ಕಡೆ ಸಾಮಾನ್ಯವಾಗಿ ಅವಾಗೆಲ್ಲ ಬೋರ್ವೆಲ್ ಇರ್ತಾ ಇರ್ಲಿಲ್ಲ, ಬಾವಿ ನೀರೇ ಸೇದ್ತಾ ಇದ್ರು. ಮನೆಗಳಿಗೆ ಏನೋ ಪಾತ್ರೆ ತೊಳೆಯೋದಕ್ಕಾಗಿರ್ಬೋದು, ಕುಡಿಯೋ ನೀರಿಗೆಲ್ಲ ಇಂಥ ಫ್ರೆಶ್ ನೀರು. ಇದರಲ್ಲಿ ಇರ್ತಕ್ಕಂಥದ್ದು ಮಿನರಲ್ಸ್ ನೀವು ಎಷ್ಟೇ ದುಡ್ಡು ಕೊಟ್ರು ಸಿಗಲ್ಲ ನೋಡಿ.
ಇದ್ರಲ್ಲ. ಇಲ್ಲಿ ಬ್ರೋ, ಸರಿ ಬರ್ರಿ.
ಬನ್ನಿ ಬನ್ನಿ, ಆ ಕಡೆ ಬನ್ನಿ. ಬನ್ನಿ ಚಂದನ್ ಅವರೇ, ಪ್ಲೀಸ್ ಬನ್ನಿ.
How much is this?